ಲೀಲಾ ನಾಟಕ ಸೂತ್ರಧಾರಿ ಜಾಲವ ಹೂಡುವನ ಮುರವೈರಿ. ಲೀಲಾ ನಾಟಕ ಸೂತ್ರಧಾರಿ ಜಾಲವ ಹೂಡುವನ ಮುರವೈರಿ. ಛಲವಂತರ ಬಲ ಕಿತ್ತೆಸೆಯುತ್ತಲೇ, ಛಲವಂತರ ಬಲ ಕಿತ್ತೆಸೆಯುತ್ತಲೇ, ನೆಲದಲ್ಲಿ ಧರ್ಮವ ಉಳಿಸಲು ಬಂದ ಲೀಲಾ ನಾಟಕ ಸೂತ್ರಧಾರಿ ಜಾಲವ ಹೂಡುವನ ಮುರವೈರಿ. ಕೃಷ್ಣ ಕೃಷ್ಣ ಹರಿ ಕೃಷ್ಣ ಮುರಾರಿ, ಕೃಷ್ಣ ಕೃಷ್ಣ ಹರಿ ಕೃಷ್ಣ, ಕೃಷ್ಣ ಕೃಷ್ಣ ಹರಿ ಕೃಷ್ಣ ಧನುಜಾರಿ, ಕೃಷ್ಣ ಗೋಪಾಲ ಕೃಷ್ಣ, ಕೃಷ್ಣ ಕೃಷ್ಣ ಹರಿ ಕೃಷ್ಣ ಮುರಾರಿ, ಕೃಷ್ಣ ಕೃಷ್ಣ ಹರಿ ಕೃಷ್ಣ, ಕೃಷ್ಣ ಕೃಷ್ಣ ಹರಿ ಕೃಷ್ಣ ಧನುಜಾರಿ, ಕೃಷ್ಣ ಗೋಪಾಲ ಕೃಷ್ಣ. ಲೀಲಾ ನಾಟಕ ಸೂತ್ರಧಾರಿ ಜಾಲವ ಹೂಡುವನ ಮುರವೈರಿ. ಜಗದಲ್ಲಿ ಧರ್ಮವ ಉಳಿಸಲು ತಾಗೈದ ಖಗವಾಹನನು ಅಮಿತ ವಿನೋದ. ನೆಲದಲ್ಲಿ ಧರ್ಮವ ಉಳಿಸಲು ತಾಗೈದ ಖಗವಾಹನನು ಅಮಿತ ವಿನೋದ. ಭಗವಂತನ ಇಚ್ಛೆಗೆ ಇದಿರಿಲ್ಲ, ಭಗವಂತನ ಇಚ್ಛೆಗೆ ಇದಿರಿಲ್ಲ, ಸಿಗದೆಲ್ಲಿಯೂ ಇಂಥ ಮಾಯಾ ಪ್ರಪಂಚ. ಲೀಲಾ ನಾಟಕ ಸೂತ್ರಧಾರಿ ಜಾಲವ ಹೂಡುವನ ಮುರವೈರಿ. ಲೀಲಾ ನಾಟಕ ಸೂತ್ರಧಾರಿ. ಆ ಲೀಲಾ ನಾಟಕ ಸೂತ್ರನಾದದ ಸೂ ಲೀಲಾ ನಾಟಕ ಸೂತ್ರಧಾರಿಯಾದ ಆ ಭಗವಂತನು ಈ ಜಗತ್ತಿನ ರಕ್ಷಾಕರ್ತ. ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಬ್ರಹ್ಮನು ಸೃಷ್ಟಿಕರ್ತನಾದರೆ ಮಹಾದೇವನಾದ ಶಂಕರನು ಲಯಕರ್ತೃ. ಆದರೆ ಈ ಹುಟ್ಟು ಮತ್ತು ಸಾವುಗಳನ್ನು ಮಧ್ಯೆ ಇರುವ ಅತಿ ಮುಖ್ಯವಾದ ಕಾರ್ಯವೇ ಜೀವನ. ಈ ಜೀವನದ ಹಾದಿಯನ್ನು ನಿಯಂತ್ರಿಸುವ ಬಹು ಮುಖ್ಯವಾದ ಕೆಲಸವನ್ನು ಮಾಡುವವನೇ ಸ್ಥಿತಿಕಾರಕನಾದ ಮಹಾವಿಷ್ಣು. ಅವನು ಮತ್ಸ್ಯ, ಕೂರ್ಮ, ವರಾಹಾದಿ ಇಪ್ಪತ್ತ ನಾಲ್ಕು ಅವತಾರಗಳನ್ನೆತ್ತಿ ಬಂದಿದ್ದಾನೆ ಎಂಬುದನ್ನು ಭಾಗವತವು ವಿಶದೀಕರಿಸುತ್ತದೆ. ಈ ಎಲ್ಲ ಅವತಾರಗಳಲ್ಲೂ ಆ ಭಗವಂತನ ಮೂಲ ಉದ್ದೇಶ ಧರ್ಮದ ಮರುಸ್ಥಾಪನೆಯೇ ಆಗಿತ್ತು. ಇದನ್ನು ಉಲ್ಲೇಖಿಸುವಾಗ ಭಗವಾನ್ ಶ್ರೀಕೃಷ್ಣನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅರ್ಥಾತ್ ಈ ಭಾರತದಲ್ಲಿ ಎಂದೆಂದು ಧರ್ಮವು ಗ್ಲಾನಿಯಾಗುವುದೋ ಅಂದೆಲ್ಲ ತಾನು ಒಂದೊಂದು ಅವತಾರವನ್ನೆತ್ತಿ ಬಂದು ಸಜ್ಜನರನ್ನು ಸಂರಕ್ಷಿಸಿ ದುಷ್ಟರನ್ನು ನಾಶ ಮಾಡುವೆ ಎಂಬುದು ಭಗವಂತನಿತ್ತ ಭರವಸೆಯಲ್ಲವೇ? ಈ ಕಾರ್ಯವನ್ನು ಗೆಯ್ಯುವ ಭಗವಂತನ ಕಾಯಕದಲ್ಲಿ ಆತನು ಉಪಯೋಗಿಸುವ ಒಂದು ಮಾ ಪ್ರಧಾನವಾದ ವಿಧಾನವೇ ತಂತ್ರಮಾರ್ಗ. ತಂತ್ರ ಎಂದರೆ ಉಪಾಯ ಎಂಬುದಾಗಿ ಅರ್ಥ. ಇದನ್ನು ಕುತಂತ್ರ ಎಂಬುದಾಗಿ ಅಪಾರ್ಥ ಮಾಡಿಕೊಳ್ಳಬಾರದು. ಧರ್ಮರಕ್ಷಣೆಯ ಕಾರ್ಯದಲ್ಲಿ ತಂತ್ರಮಾರ್ಗದ ಪ್ರಯೋಗವು ಶಾಸ್ತ್ರಬದ್ಧವೇ ಆಗಿದೆ. ಇದನ್ನು ಹೇಳುವ ಪುರಂದರದಾಸರ ಸುಂದರ ಕೀರ್ತನೆಯನ್ನು ಕೇಳಿ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಮರ್ಮವನು ಅರಿತು ಆಚರಿಸಬೇಕು ತಂತ್ರ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಮರ್ಮವನು ಅರಿತು ಆಚರಿಸಬೇಕು ತಂತ್ರ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ದಿವ್ಯ ಮಂತ್ರ, ದಿವ್ಯ ಮಂತ್ರ. ಧರ್ಮಸ್ಯ ಪ್ರಭುರಚ್ಯುತ ಎಂಬ ಎಂಬುದಾಗಿ ಶ್ರುತಿಗಳು ನುಡಿದಂತೆ ಈ ಧರ್ಮದ ರಕ್ಷಣೆಯಲ್ಲಿ ಭಗವಂತನು ತಂತ್ರವನ್ನು ಪ್ರಯೋಗಿಸಿದ ವಿಧಾನವನ್ನು ನಾವು ಪುರಾಣ ಕಥೆಗಳ ಉದ್ದಕ್ಕೂ ಕಂಡಿದ್ದೇವೆ. ಸತ್ಯಂ ವದ ಧರ್ಮಂ ಚರ ಎಂಬ ಮಾತಿದ್ದರೂ ಸಹಿತ ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮ ಪ್ರಿಯಂ ಪ್ರಿಯಂ ಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ಸತ್ಯ, ಈ ಸುಭಾಷಿತವಾಣಿಯು ಸತ್ಯವನ್ನೇ ಹೇಳು, ಪ್ರಿಯವಾಗಿಯೇ ಹೇಳು, ಪ್ರಿಯವಾದುದನ್ನೇ ಹೇಳು, ಆದರೆ ಅಪ್ರಿಯವಾದ ಸತ್ಯವನ್ನು ಎಂದೂ ಹೇಳಬೇಡ ಎಂಬುದಾಗಿ ಹೇಳುವುದರ ಜೊತೆಯಲ್ಲಿ ಒಬ್ಬನಿಗೆ ಸಂತೋಷವಾಗುತ್ತದೆ ಎಂಬ ಕಾರಣಕ್ಕಾಗಿ ಎಂದಿಗೂ ಸುಳ್ಳನ್ನು ಹೇಳಬೇಡ ಎಂಬುದಾಗಿ ಸನಾತನ ಧರ್ಮದ ಮರ್ಮವನ್ನು ತಿಳಿಸಿರುತ್ತದೆ. ಭಗವಂತನೂ ಸಹ ಅನೇಕ ಸಂದರ್ಭಗಳಲ್ಲಿ ಧರ್ಮದ ರಕ್ಷಣೆಗಾಗಿ ಸುಳ್ಳನ್ನು ಹೇಳಿದುದು ಹೇಳಿಸಿದ್ದು ಪುರಾಣ ಕಥೆಗಳುದ್ದಕ್ಕೂ ನಮ್ಮ ಗಮನಕ್ಕೆ ಬರುತ್ತವೆ. ಇವೆಲ್ಲವೂ ಸಹ ಸನಾತನ ಧರ್ಮದ ಉದ್ಧಾರಕ್ಕಾಗಿಯೇ ಹೊರತು ಬೇರೇನೂ ಅಲ್ಲ. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಗವಂತನು ಧರ್ಮದ ಪ್ರತಿಸ್ವರೂಪನಾದ ಧರ್ಮಜನ ಬಾಯಿಯಿಂದಲೇ ಸುಳ್ಳನ್ನು ಹೇಳಿಸಿ ಧರ್ಮವನ್ನು ಕಾದು ರಕ್ಷಿಸಿದ ಒಂದು ಘಟನೆಯು ಮಹಾಭಾರತದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಈ ಪುಣ್ಯ ಕಥಾಶ್ರವಣ ಮಾಡೋಣವಂತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಕಥಾಭಾಗದಲ್ಲಿ ಜಗದಲಂದು ನಡೆದ ಲೋಕ ಮಹಾಸಮರದಿ ಜಗಜಟ್ಟಿಗಳೊಂದಾದರು ಕುರುಕ್ಷೇತ್ರದಿ. ಜಗದಲಂದು ನಡೆದ ಲೋಕ ಮಹಾಸಮರದಿ ಜಗಜಟ್ಟಿಗಳೊಂದಾದರು ಕುರುಕ್ಷೇತ್ರದಿ. ಧಗಧಗಿಸುವ ಸಮರಾಗ್ನಿಯು ದಡ ಮೀರುತ್ತಿರೆ, ಧಗಧಗಿಸುವ ಸಮರಾಗ್ನಿಯು ದಡ ಮೀರುತ್ತಿರೆ, ಭಗವತನೇ ಉರಿದು ಭಸ್ಮರಾದರೆಲ್ಲ ವೀರರು. ಜಗದಲಂದು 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 ನಡೆದ ಲೋಕ ಮಹಾಸಮರದಿ ಜಗಜಟ್ಟಿಗಳೊಂದಾದರು ಕುರುಕ್ಷೇತ್ರದಿ. ಸೂತ್ರಧಾರನಾಗಿ ಕೃಷ್ಣ ನಾಟ್ಯವಾಡಿಸೆ, ಪಾತ್ರಧಾರಿಗಳಾಗಿ ತಕತಕನೆಂದು. ಸೂತ್ರಧಾರನಾಗಿ ಕೃಷ್ಣ ನಾಟ್ಯವಾಡಿಸೆ, ಪಾತ್ರಧಾರಿಗಳು ಕುಣಿದರು ತಕತಕನೆಂದು. ಸರ್ವತ್ರ ಹರಡಿತಾಗ ಕೃಷ್ಣ ಮಾಯೆ ಧೂಮವು, ಸರ್ವತ್ರ ಹರಡಿತಾಗ ಕೃಷ್ಣ ಮಾಯೆ ಧೂಮವು, ಕ್ಷಾತ್ರ ಬಲವು ಕುಗ್ಗಿತು ಭಗವಂತ ನಾಟವಾಡಲು. ಜಗದಲಂದು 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 ನಡೆದ ಲೋಕ ಮಹಾಸಮರದಿ ಜಗಜಟ್ಟಿಗಳೊಂದಾದರು ಕುರುಕ್ಷೇತ್ರದಿ ಕುರುಕ್ಷೇತ್ರದಿ ಕುರುಕ್ಷೇತ್ರದಿ. ಇಡೀ ಜಗತ್ತೇ ಇಬ್ಬಾಗವಾಗಿ ನಿಂತು ಹೋರಾಟ ನಡೆಸಿದ ಪ್ರಪ್ರಥಮ ಜಾಗತಿಕ ಮಹಾಸಮರ ಎಂಬ ಖ್ಯಾತಿಯು ಮಹಾಭಾರತ ಯುದ್ಧಕ್ಕೆ ಸಲ್ಲುತ್ತದೆ. ಈ ಸಮರಕ್ಕೆ ನಾಂದಿಯಾದುದು ಬರೀಯ ದಾಯಾದಿ ಮತ್ಸರ. ಹೀಗಿದ್ದರೂ ಈ ಕೌಟುಂಬಿಕ ಕಲಹದ ಕಾವು ಕಾಡ್ಗಿಚ್ಚಿನಂತೆ ಇಡೀ ಪ್ರಪಂಚಕ್ಕೆ ಹರಡಿತು. ಕೌರವರ ಪಕ್ಷದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಪಾಂಡವರ ಪಕ್ಷದಲ್ಲಿ ಏಳು ಅಕ್ಷೋಹಿಣಿ ಸೈನ್ಯ, ಹೀಗೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯದ ಮಹಾನ್ ಸಮರ ಸೇನಾದಿಗಳು ಸೇನಾನಿಗಳು ಕುರುಕ್ಷೇತ್ರದ ಮಹಾಸಮರಾಂಗಣದಲ್ಲಿ ಪಡೆಗಟ್ಟಿ ನಿಂತರು. ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಗುರಿ ಪಾಂಡವರ ಸರ್ವನಾಶ, ಕೌರವನ ಪುರಪ್ರವೇಶ. ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದ ಗುರಿ ಧರ್ಮಜನ ಜಯ, ದುರ್ಯೋಧನನ ಅಪಜಯ. ಆದರೆ ಇಷ್ಟಕ್ಕೆಲ್ಲ ಸೂತ್ರಧಾರನಾಗಿ ಕೈಯಲ್ಲಿ ಆಯುಧ ಹಿಡಿಯದೇ ಇದ್ದರೂ ಪಾಂಡವರನ್ನೇ ತನ್ನ ಕರದಾಯುಧವನ್ನಾಗಿಸಿ ಈ ಮಹಾ ಸಮರಕ್ಕೆ ಮುನ್ನುಡಿ ಬರೆದಿದ್ದ ಆ ಶ್ರೀಕೃಷ್ಣನಿಗೆ ಅಸ್ಖಲಿತವಾದ ಒಂದೇ ಒಂದು ಗುರಿ, ಅದುವೇ ಧರ್ಮ ಸಂರಕ್ಷಣೆ. ಈ ಪರಮಾತ್ಮನ ಪ್ರಬಲ ಸಂಕಲ್ಪದ ಮುಂದೆ ಈ ಹದಿನೆಂಟು ಅಕ್ಷೋಹಿಣಿ ಸೈನ್ಯದ ಯಾವ ಉದ್ದೇಶಗಳು ಸಫಲವಾಗಬಹುದು ಹೇಳಿ? ನಡೆಯುತ್ತಿರುವ ಮಹಾಸಮರದ ಅಗ್ನಿಯಲ್ಲಿ ಬಿರುಗಾಳಿಗೆ ಸಿಕ್ಕ ತರಗೆಲೆಗಳಂತೆ ಉದುರಿ ಬಿದ್ದ ಸೇನಾಪಡೆ ಭಸ್ಮೀಭೂತವಾಗಿ ಬಿಟ್ಟಿತಂತೆ. ಹೊರಗೆ ಭೀಷ್ಮರು ಹೊರಗೆ ಭೀಷ್ಮರು ಸರಳ ಮಂಚದಿ ಕೌರವನ ಮನದಾಸೆ ಥರ ಥರನೆ ನಡುಗಿದನು ಮುಂದಿನ ದುಸ್ಥಿತಿಯ ನೆನೆದು. ದುರಧಿ ಕೌರವನುಳಿದ ಸೇನೆಯ ಭರದಲ್ಲಿ ಮುನ್ನಡೆ ಪೌಡೆಯನು ಶೂರ ದ್ರೋಣಗೆ ವಹಿಸಿಕೊಡಲ ಸಮರ ರಂಜಿಸಿತು. ಶೂರ ದ್ರೋಣಗೆ ವಹಿಸಿಕೊಡಲ ಸಮರ ರಂಜಿಸಿತು. ಹೊರಗೆ ಭೀಷ್ಮರು ಸರಳ ಮಂಚದಿ. ಮೊದಲ ಹತ್ತು ದಿನಗಳ ಕಾಲ ಸೇ ಸೇನಾಧಿಪತ್ಯವನ್ನು ವಹಿಸಿಕೊಂಡು ಇಡೀ ಸಮರ ಕಣವನ್ನೇ ಅಲ್ಲೋಲ ಕಲ್ಲೋಲವನ್ನಾಗಿಸಿದ ವರಗಂಗಾತನಯ ಭೀಷ್ಮಾಚಾರ್ಯರು ಹತ್ತನೆಯ ದಿನದ ಯುದ್ಧದಲ್ಲಿ ಕೃಷ್ಣ ಮಾಯೆಗೆ ಒಳಪಟ್ಟು ಶರಶಯ್ಯೆಯಲ್ಲಿ ವಿಶ್ರಾಂತರಾದಾಗ ದುರ್ಯೋಧನ ಕಂಪಿಸಿದ. ಮುಂದಿನ ಯುದ್ಧವನ್ನು ಯಶಸ್ವಿಯಾಗಿ ನಿರ್ವಹಿಸುವರು ಯಾರು ಎಂಬುದಾಗಿ ಯೋಚಿಸುತ್ತಿರಲಾಗಿ ಕರ್ಣಾದಿಗಳ ಆದೇಶದಂತೆ ಕೋಲುಗುರುಗಳು ಅಮರ ಕುಂಭೋದ್ಭವರೂ ಆದ ದ್ರೋಣಾಚಾರ್ಯರನ್ನು ಒಕ್ಕೊರಲಿನಿಂದ ಆರಿಸಲಾಗಿ ಸುಯೋಧನನ ತಲೆನೋವು ಹೊರಟೇ ಹೋಯಿತು. ಈಗ ದ್ರೋಣಾಚಾರ್ಯರು ಕೌರವ ಸೇನೆಯ ಚುಕ್ಕಾಣಿಯನ್ನು ಹಿಡಿದು ಯುದ್ಧವನ್ನು ಆರಂಭಿಸಿದರು. ಅದೆಂದು ದ್ರೋಣಾಚಾರ್ಯರು ಅದೆಂದು ದ್ರೋಣಾಚಾರ್ಯರಿಗೆ ಪಟ್ಟವಾಯಿತೋ ಅವರು ಭೀಷ್ಮಾಚಾರ್ಯರ ಶೌರ್ಯ ಪ್ರತಾಪಕ್ಕೆ ಸರಿಸಮಾನವಾದ ಶೌರ್ಯದಿಂದ ಹೋರಾಡುತ್ತಾ ಪಾಂಡವರ ಸೇನೆಯನ್ನು ಕಲಕಲನೆಂದು ಕಲುಕತೊಡಗಿದರಂತೆ. ಪಾಂಡವರ ಪಕ್ಷದಲ್ಲಿ ಹಿಂದೆಂದೂ ಕಂಡರಿಯದಂತಹ ಸಾವು ನೋವುಗಳು ಸಂಭವಿಸಿಬಿಟ್ಟವು. ಈ ಸಮಯದಲ್ಲಿಯೇ ದ್ರೋಣಾಚಾರ್ಯರು ತನ್ನೆಲ್ಲ ರಣಪ್ರೌಢಿಮೆಯನ್ನು ಕ್ರೋಢೀಕರಿಸಿ ಚಕ್ರವ್ಯೂಹ ಎಂಬ ಅಭೇದ್ಯವಾದ ಸೌ ವ್ಯೂಹ ಸೇನಾವ್ಯೂಹವನ್ನು ರಚಿಸಿ ಪಾಂಡವರ ಧೃತಿಯನ್ನೇ ಕೆಡಿಸಿಬಿಟ್ಟರು. ಕಟಿ ಮೆರೆದರು ಚಕ್ರವ್ಯೂಹವ, ಕುಟಿದರು ಪಾಂಡವರ ಸೇನೆಯ ಜಗಜಟಿಗಳು ಹೀನಾಯ ಸೋಲಿಗೆ ಒಡ್ಡಿದರು ಶಿರವ. ಪಟು ಹಿಡಿದನು ಪಾರ್ಥ ಸುತನು, ಬೆನಟ್ಟಿ ಹೊಕ್ಕನು ವ್ಯೂಹ ಗರ್ಭವ. ಪಟು ಹಿಡಿದನು ಪಾರ್ಥ ಸುತನು, ಬೆನಟ್ಟಿ ಹೊಕ್ಕನು ವ್ಯೂಹ ಗರ್ಭವ. ಕೆಟ್ಟ ಕೌರವ ಸೇನೆ ಮೋಸರಿ ಸುಟಿತವನ ಸುಹ. ಕಟಿ ಮೆರೆದರು ಚಕ್ರವ್ಯೂಹವ.
ಅಭೇದ್ಯವಾದ ವ್ಯೂಹವನ್ನು ಒಳಕ್ಕೆ ಹೋಗಲು ಯತ್ನಿಸಿದ ಅಭಿಮನ್ಯುವನ್ನು ಕೌರವರ ಅತಿರಥ ಮಹಾರಥರೆಲ್ಲ ಸೇರಿ ಮೋಸದಿಂದ ಕೊಲೆಗೈದಲಾಗಲಂತೂ ಪಾಂಡವರು ಕಕ್ಕಾಬಿಕ್ಕಿಗಳಾದರು. ಆತ್ಯಂತಿಕನಾದ ರಕ್ಷಕನು ಭಗವಂತನಲ್ಲವೇ? ಭೀಷ್ಮಾಚಾರ್ಯರ ದಾಳಿಯಿಂದ ಭೀಷ್ಮಾಚಾರ್ಯರ ದಾಳಿಯ ಬೇಗೆಯನ್ನು ತಗ್ಗಿಸಿ ತಮ್ಮನ್ನು ರಕ್ಷಿಸಿದಂತೆ ಈ ದ್ರೋಣಾಶ ದ್ರೋಣಾಚಾರ್ಯರ ರಣನರ್ತನದ ಓಘವನ್ನು ತಗ್ಗಿಸಿ ತಮ್ಮನ್ನು ಕಾಪಾಡಬೇಕು ಎಂಬುದಾಗಿ ಶ್ರೀಹರಿಯ ಚರಣಕ್ಕೆ ಎರಗಿದರು. ಕೃಷ್ಣ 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 ರಕ್ಷಿಸೆಮ್ಮನು, ಕೃಷ್ಣ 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 ರಕ್ಷಿಸೆಮ್ಮನು, ಕೃಷ್ಣ ನಿನ್ನ ಬಿಟ್ಟು ಬೇರೆ ದೈವ ಕಾಣೆನು. ಕೃಷ್ಣ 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 ರಕ್ಷಿಸೆಮ್ಮನು, ಕೃಷ್ಣ ನಿನ್ನ ಬಿಟ್ಟು ಬೇರೆ ದೈವ ಕಾಣೆನು. ಕೃಷ್ಣ ನಿನ್ನ ಶರಣು ಬಂದ ಭಕ್ತರು ನಾವು, ಕೃಷ್ಣ ಶರಣು ಬಂದ ಭಕ್ತರು ನಾವು, ಕೃಷ್ಣ ನಿನ್ನ ಭಯ ತೋರಿ ನೀನು ನೋವನು, ಕೃಷ್ಣ ನಿನ್ನ ಭಯ ತೋರಿ ನೀನು ನೋವನು. ಕೃಷ್ಣ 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 ರಕ್ಷಿಸೆಮ್ಮನು. ಕೃಷ್ಣ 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 ಹರಿ ಕೃಷ್ಣ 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 ರಕ್ಷಿಸೆಮ್ಮನು. ಕೃಷ್ಣ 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 ಹರಿ ಕೃಷ್ಣ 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 ರಕ್ಷಿಸೆಮ್ಮನು. ಕೃಷ್ಣ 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 ರಕ್ಷಿಸೆಮ್ಮನು, ರಕ್ಷಿಸೆಮ್ಮನು, ರಕ್ಷಿಸೆಮ್ಮನು. ಈ ಪ್ರಕಾರವಾಗಿ ಪಾಂಡುನಂದರನ್ ಪಾಂಡುನಂದನರು ಭಗವತ್ ಭಗವತ್ವತ್ಸಲನಾದ ಭಗವಂತನನ್ನು ಪ್ರಾರ್ಥಿಸಲಾಗಿ ಶ್ರೀಹರಿಯು ಧರ್ಮೋದ್ಧಾರಕ್ಕಾಗಿ ವಿಶಿಷ್ಟವಾದ ತಂತ್ರವನ್ನು ಹೂಡಲು ನಿರ್ಧರಿಸಿದ. ಕಲಿಭಟರೆನಿಸಿದ ದ್ರೋಣಾಚಾರ್ಯರನ್ನು ಶರದಾಘಾತದಿಂದ ಗೆಲ್ಲುವುದು ಅಸಾಧ್ಯ ಎಂಬುದನ್ನರಿತ ಶೌರಿಯು ಅವರನ್ನು ಅವರ ಮನೋಧರ್ಮಕ್ಕೆ ಚುಚ್ಚಿ ಕೆಡಕುವ ಯುಕ್ತಿಯ ಮಾರ್ಗಕ್ಕೆ ಸಂಚು ಹೂಡಿದನಂತೆ. ಅಂದು ದ್ರೋಣಾಚಾರ್ಯರ ಯು ಸೇನಾಧಿಪತ್ಯದ ಐದನೇ ದಿನ ಹಾಗೂ ಕುರುಕ್ಷೇತ್ರ ಮಹಾಸಮರದ ಹದಿನೈದನೇ ದಿನ. ಸ್ವಾಭಾವಿಕವಾದ ವೀರಾವೇಶದಿಂದ ಹೋರಾಡುತ್ತಿದ್ದಾರೆ ದ್ರೋಣಾಚಾರ್ಯರು. ಈಗ ಶ್ರೀಹರಿಯು ಧರ್ಮಜನನ್ನು ಬಳಿಗೆ ಕರೆದ. ಅವನ ಕಿವಿಯಲ್ಲಿ ತನ್ನ ಯೋಜನೆಯನ್ನು ಉಸುರಿದ. ಇದನ್ನು ಕೇಳಿದ ಧರ್ಮಜ ಹೆಡೆದುಳಿದ ಹಾವಿನಂತೆ ಬೆಚ್ಚಿ ಬಿದ್ದ. ಹೇ ಮಾಧವ, ಇದೇನಿದು ಮುರಾರಿ, ನೀನು ಈ ಮಾತನ್ನು ಹೇಳುತ್ತಿರುವೆಯಾ? ನಾ ಸತ್ಯವೇ ನನ್ನುಸಿರು, ಸತ್ಯವೇ ನನ್ನ ಜೀವನ ಎಂಬುದಾಗಿ ತಿಳಿದಿದ್ದ ಈ ಧರ್ಮಜನ ಬಾಯಿಯಿಂದ ಇಷ್ಟು ದೊಡ್ಡದಾದ ಅಸತ್ಯವನ್ನು ನೀನು ಹೊರಹೊಮ್ಮಿಸುತ್ತಿರುವೆಯಾ ಕೃಷ್ಣ ಎಂಬುದು ಎಂಬುದಾಗಿ ಧರ್ಮಜನು ಹಿಮ್ಮೆಟ್ಟಿದರೆ ಶ್ರೀಹರಿಯು ನಕ್ಕ. ಇದು ಅನ್ಯಾಯ, ಇದು ಅಪರಾಧ ಎಂಬುದಾಗಿ ಧರ್ಮಜನು ಹೇಳಿದಾಗ ಶ್ರೀಕೃಷ್ಣ ನಕ್ಕ. ಹೇ ಧರ್ಮಜ, ಯಾವುದು ಅಪರಾಧ, ಯಾವುದು ಅನ್ಯಾಯ, ಯಾವುದು ಅಕ್ರಮ? ನ್ಯಾಯೋಚಿತವಾಗಿ ನಿಮಗೆ ಸಿಗಬೇಕಾಗಿದ್ದ ಆ ಹಸ್ತಿನಾವತಿಯನ್ನು ಕೈವಶಗೊಳಿಸಲು ಯತ್ನಿಸುತ್ತಿರುವನಲ್ಲ ಆ ದುರ್ಯೋಧನ, ಇದು ಅವನು ಗೆಯ್ಯುತ್ತಿರ ಗೆಯ್ಯುತ್ತಿರುವಂತಹ ಅಪರಾಧ. ತುಂಬಿದ ರಾಜಸಭೆಯಲ್ಲಿ ಆ ಮಾನಿನಿಯ ವಸ್ತ್ರಾಪಹರಣಕ್ಕೆ ಆಣತಿ ಇತ್ತನಲ್ಲ, ಇದು ಆ ದುರ್ಯೋಧನ ಗೈದ ಅನ್ಯಾಯ. ಹಾಗೆಯೇ ಯುದ್ಧದಲ್ಲಿ ಪಾರ್ಥನಂದನನಾದ ಅಭಿಮನ್ಯುವನ್ನು ನಿಶಸ್ತ್ರಗೊಳಿಸಿ ಕೊಲೆಗೈದರಲ್ಲ ಆ ಕೌರವರು, ಇದು ಅವನು ಗೈದ ಅಕ್ರಮ. ಇಲ್ಲಿ ನಾನು ಏನು ಆದೇಶಿಸಿದ್ದೇನೆಯೋ ಅದು ಧರ್ಮೋದ್ಧಾರಕ್ಕಾಗಿ ನಡೆಯುವಂಥದ್ದಾದ್ದರಿಂದ ಇದಕ್ಕೇನು ಅಧರ್ಮದ ಛಾಯೆಯು ಅಂಟುವುದಿಲ್ಲ ಧರ್ಮಜ. ಆದ್ದರಿಂದ ಇಲ್ಲಿ ಅಲ್ಲದೆ ಇಲ್ಲಿ ಯಾವ ಸುಳ್ಳು ಘಟಿಸುವುದಿಲ್ಲ. ಆದ್ದರಿಂದ ನಾನು ಹೇಳಿದಷ್ಟು ಮಾಡು ಎಂದು ಹೇಳಲಾಗಿ ಭಗವಂತನ ಮಾತನ್ನು ಪಾಲಿಸಿದಂತಹ ಧರ್ಮಜನು ಭಗವಂತನಿತ ಆದೇ ಆದೇಶದಂತೆ ಅಮಮ ಅಮಮ ಅಶ್ವತ್ಥಾಮ ಹತೋ ಹತಃ ಕುಂಜರಃ ಎಂಬುದಾಗಿ ಬೊಬ್ಬಿಟ್ಟನಂತೆ. ಅರ್ಥಾತ್ ಅಯ್ಯೋ ಅಯ್ಯೋ, ಅಶ್ವತ್ಥಾಮ ಎಂಬ ಹೆಸರಿನ ಆನೆಯು ಸತ್ತು ಹೋಯಿತು ಎಂದು ಬಿಟ್ಟ. ಈಗ ಶ್ರೀಕೃಷ್ಣ ಗಾರುಡಿಯಾಡಿದನಂತೆ. ಅಶ್ ಧರ್ಮರಾಯನು ಅಶ್ವತ್ಥಾಮ ಹತೋ ಹತಃ ಎನ್ನುವಲ್ಲಿವರೆಗೆ ಸುಮ್ಮನಿದ್ದು ಆತನು ಕುಂಜರಹ ಎಂದು ಹೇಳುತ್ತಿದ್ದಂತೆಯೇ ತನ್ನ ಪಾಂಚಜನ್ಯವನ್ನೆತ್ತಿ ಭೂಮ್ ಭೂಮ್ ಎಂಬುದಾಗಿ ತಾರಕ ಸ್ವರದಲ್ಲಿ ಊದಿಯೇ ಬಿಟ್ಟ. ಈ ವಾಕ್ಯ ರಣಾಂಗಣದಲ್ಲಿ ವಿಜೃಂಭಿಸುತ್ತಿದ್ದ ದ್ರೋಣಾಚಾರ್ಯರ ಕಿವಿಗೆ ಸಿಡಿಲಿನಂತೆ ಅಬ್ಬರಿಸಿತು. ತನಯ ಅಶ್ವತ್ಥಾಮರಣದಲ್ಲಿ ತನುವ ಕೆಡೆದನು ಎಂಬ ವಾಕ್ಯವು ಘನಪರಾಕ್ರಮಿ ಧರ್ಮಜನ ಮುಖದಿಂದ ಹೊರಬರಲು. ತನಯ ಅಶ್ವತ್ಥಾಮರಣದಲ್ಲಿ ತನುವ ಕೆಡೆದನು ಎಂಬ ವಾಕ್ಯವು ಘನಪರಾಕ್ರಮಿ ಧರ್ಮಜನ ಮುಖದಿಂದ ಹೊರಬರಲು. ಅನೃತವನೆಂದೆಂದು ಆಡದ ಗುಣಭರಿತ ಧರ್ಮಜನ ನುಡಿಯಲಿ ಇನಿತು ಸಂಶಯ ತಾಳದಾದನು ಕುಂಭ ಸಂಭವನು. ತನಯ ಅಶ್ವತ್ಥಾಮರಣದಲ್ಲಿ ಬೇರೆ ಯಾರೇ ಈ ಮಾತನ್ನು ಹೇಳಿದರೂ ದ್ರೋಣಾಚಾರ್ಯರು ನಂಬುತ್ತಿರಲಿಲ್ಲ. ಆದರೆ ಜೀವನದಲ್ಲಿ ಎಂದೂ ಸುಳ್ಳನ್ನು ಹೇಳದ ಸತ್ಯನಿಷ್ಠನಾದ ಧರ್ಮಜನ ಬಾಯಿಯಿಂದ ಈ ತನ್ನ ಮಗನಾದ ಅಶ್ವತ್ಥಾಮನು ಸತ್ತು ಹೋದ ಎಂಬ ಮಾತನ್ನು ಕೇಳಿದಾಗ ದ್ರೋಣರು ಒಂದಿಷ್ಟು ಸಂಶಯಿಸಲಿಲ್ಲ. ತನ್ನ ಜೀವಕ್ಕೆ ಜೀವನಾಗಿರುವ ತನ್ನ ತನೆಯ ಅಶ್ವತ್ಥಾಮ ಅಶ್ವತ್ಥಾಮನ ಮರಣದ ವಾರ್ತೆಯನ್ನು ಕೇಳಿದ ದ್ರೋಣ ದ್ರೋಣಾಚಾರ್ಯರು ತನ್ನ ರಣಾಸಕ್ತಿಯನ್ನು ಕುಂದಿಸಿಕೊಂಡವರೇ, ಇನ್ನು ತನ್ನ ಮಗನೇ ಇಲ್ಲವೆಂದಾದರೆ ಯುದ್ಧಗೆಯುವುದರಲ್ಲಿ ಯಾವ ಪುರುಷಾರ್ಥವಿದೆ ಎಂದುಕೊಂಡು ತಕ್ಷಣ ತನ್ನ ಶಸ್ತ್ರಗಳನ್ನು ಕೆಳಕ್ಕೆಸೆದು ಶಸ್ತ್ರ ಸನ್ಯಾಸವನ್ನು ಗೈದವರೇ ತನ್ನ ಮಗನ ಅಂತಿಮ ದರ್ಶನಕ್ಕಾಗಿ ಹವಣಿಸಿ ಕುರುಕ್ಷೇತ್ರ ಸಭಾಂಗಣದ ಮೂಲೆಯೊಂದಕ್ಕೆ ಹೋಗಿ ಬಂಡೆಯೊಂದರ ಮರೆಯಲ್ಲಿ ಪದ್ಮಾಸನವೆಕ್ಕಿ ಕುಳಿತರು. ತಾನು ಅರಿತಿದ್ದ ಪ್ರಾಯೋಪೇಶ ಯೋಗಸಿದ್ಧಿಯ ಬಲದಿಂದ ತನ್ನ ಪ್ರಾಣವನ್ನು ತನ್ನ ಶರೀರದಿಂದ ಹೊರಕೆಳೆದವರೇ ಆತ್ಮರೂಪಿಯಾಗಿ ನೇರವಾಗಿ ಯಮಪುರಿಗೆ ಪ್ರಯಾಣ ಬೆಳೆಸಿದ. ಈಗ ಪಾಂಡವ ಸೇನಾಧಿಪತಿ ಧೃಷ್ಟದ್ಯುಮ್ನನ್ನು ಪ ಶ್ರೀಕೃಷ್ಣ ಬಳಿಗೆ ಕರೆದ. ಬಂಡೆಯ ಮರೆಯಲ್ಲಿ ಪದ್ಮಾಸನವಿಕ್ಕಿ ಕುಳಿತಿದ್ದ ಜ ದ್ರೋಣರ ಜಡದೇಹವನ್ನು ತೋರಿಸುತ್ತಾ, ಕಡಿ ಕಡಿ ವೀರನೆ ಸಿಡಿಮಿಡಿಗೊಳ್ಳುತ್ತ ಜಡದೇಹವನು ಈ ಕ್ಷಣದೇ, ಕಡಿ ಕಡಿ ವೀರನೆ ಸಿಡಿಮಿಡಿಗೊಳ್ಳು ಜಡದೇಹವನು ಈ ಕ್ಷಣದೇ, ಗಡಿಬಿಡಿಯಿಂದ ಕಡಿದುರುಳಿಸು ಆ ಜಡದೇಹವನ್ ಸಂದೇಹಿಸದೆ, ಗಡಿಬಿಡಿಯಿಂದ ಕಡಿದುರುಳಿಸು ಆ ಜಡದೇಹವ ಸಂದೇಹಿಸದೆ, ಕಡಿ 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 ವೀರನೆ ಜಡದೇಹವನು ಈ ಕ್ಷಣದೇ, ಈ ಕ್ಷಣದೇ, ಈ ಕ್ಷಣದೇ. ಒಂದಿನಿತೂ ತಡ ಮಾಡದೆ ದ್ರೋಣಾಚಾರ್ಯರ ಜಡದೇಹವನ್ನು ಕಡಿದು ಕೊಚ್ಚಿ ಹಾಕು ಎಂಬುದಾಗಿ ಶ್ರೀಹರಿವಿತ್ತ ಆದೇಶದಂತೆ ಈ ಕಾರ್ಯವನ್ನು ಕ್ಷಣಾರ್ಧದಲ್ಲಿ ಪೂರೈಸಿದ ಧೃಷ್ಟದ್ಯುಮ್ನನು ದ್ರೋಣಾಚಾರ್ಯರ ಜಡ ದೇಹವನ್ನು ನೂರಾರು ತುಂಡುಗಳನ್ನು ಮಾಡಿ ರಣರಂಗದ ಮೂಲೆ ಮೂಲೆಗೆ ಎಸೆದು ಬಿಟ್ಟರಂತೆ. ಅಲ್ಲೇ ಕಾದಿದ್ದ ರಣಹದ್ದುಗಳು ರಿವ್ವನೆ ಹಾರಿ ಬಂದು ಆ ತುಂಡುಗಳನ್ನು ಕಚ್ಚಿ ಕಚ್ಚಿ ಚಿತ್ರ ವಿಚಿತ್ರಗೊಳಿಸಿತು ಎಂಬುದಾಗಿ ಗದುಗಿನ ಭಾರತ ವರ್ಣಿಸುತ್ತದೆ.
ಇತ್ತ ತನ್ನ ಮಗನನ್ನು ಅಂತಿಮವಾಗಿ ನೋಡಿ ಬರುತ್ತೇನೆ ಎಂಬುದಾಗಿ ಆತ್ಮರೂಪಿಯಾಗಿ ಯಮಪಟ್ಟಣಕ್ಕೆ ಹೋದಂತಹ ದ್ರೋಣರಿಗೆ ಅಲ್ಲಿ ತನ್ನ ಮಗ ಸತ್ತಿಲ್ಲ ಎಂಬುದರ ಅರಿವಾಗುತ್ತದೆ. ಏನೋ ಮೋಸ ಘಟಿಸಿದೆ ಎಂಬುದನ್ನು ಅರಿತಾಗ ಲಘುಬಗೆಯಿಂದ ತಾನು ತನ್ನ ಜಡದೇಹವನ್ನಿರಿಸಿದ್ದ ಜಾಗಕ್ಕೆ ಲಘುಬಗೆಯಿಂದ ಬಂದು ನೋಡಿದರೆ ಅಲ್ಲೆಲ್ಲಿದೆ ಆ ಜಡದೇಹ? ಅದು ಎಂದೋ ಹದ್ದು ರಣಹದ್ದುಗಳ ಬಾಯಿಗೆ ಬಾಯಿಗೆ ತುತ್ತಾಗಿತ್ತು. ಈಗ ಇದೆಲ್ಲವೂ ಕೃಷ್ಣಮಾಯೆ ಎಂಬುದನ್ನರಿತ ದ್ರೋಣಾಚಾರ್ಯರು, ಹೇ ಭಗವಂತ, ನಾನು ಗೈದ ದುಷ್ಟ ಕರ್ಮಕ್ಕೆ ನನಗೆ ಇಂತಹ ಅಸಹಜವಾದ ಸಾವನ್ನೇ ದಯಪಾಲಿಸಿದೆಯಾ ಸ್ವಾಮಿ? ಇದೆಲ್ಲ ನಿನ್ನ ಮಾಯೆಯಲ್ಲದೆ ಇನ್ನೇನು? ನಾವೆಲ್ಲ ಇದಕ್ಕೆ ತಲೆಬಾಗಲೇಬೇಕಾಗಿದೆ ಎಂಬುದಾಗಿ ಶ್ರೀಹರಿಯನ್ನು ಮನಸಾರೆ ಪ್ರಾರ್ಥಿಸಿದ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಗೋವಿಂದಾಯ ನಮೋ ನಮಃ. ಗೋಪಾಲ ಕೃಷ್ಣ ಭಗವಾನ್ ಕೀ ಜೈ. ತನ್ನ ದೇಹವು ಅಳಿದು ಹೋದುದರಿಂದ ಮತ್ತೆ ಪ್ರಾಯೋಪೇಶಗೈಯಲು ಆಗದೆ ದ್ರೋಣಾಚಾರ್ಯರು ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಆಗಸಕ್ಕೇರಿದವಲೇ ಅನಂತಾಕಾಶದಲ್ಲಿ ಲೀನವಾಗಿ ಬಿಟ್ಟರು. ಇಲ್ಲಿ ಧರ್ಮರಾಯನಂತಹ ಧರ್ಮಾತ್ಮರೇ ಸುಳ್ಳು ಹೇಳಿದ ಎಂಬುದಾಗಿ ನಾವು ತಿಳಿದುಕೊಳ್ಳಬಾರದು. ಎಲ್ಲವೂ ಆ ಭಗವಂತನಾಟ. ಅವನ ಲೀಲಾ ನಾಟಕದಲ್ಲಿ ಧರ್ಮರಾಯನು ಒಬ್ಬ ಪಾತ್ರಧಾರಿ. ಧರ್ಮವನ್ನು ಉಳಿಸಲೋಸ್ಕರ ಧರ್ಮದ ಮರ್ಮವನ್ನರಿತು ಈ ರೀತಿಯಾಗಿ ತಂತ್ರಮಾರ್ಗದ ಪ್ರಯೋಗವನ್ನು ಮಹಾಭಾರತದ ಯುದ್ಧದಾದ್ಯಂತ ನಾವು ಕಾಣುತ್ತೇವೆ. ಇವೆಲ್ಲ ಭಗವಂತನ ಆ ಉದ್ದೇಶವೇನಿದೆಯೋ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಧರ್ಮ ಸಂಸ್ಥಾಪನಾರ್ಥಾಯ ಎಂಬ ಸಂಕಲ್ಪಕ್ಕೆ ಪೂರ್ವಭಾವಿ ಹಾಗೂ ಪೂರಕವಾಗಿ ನಡೆಯುವ ಕಾರ್ಯವೇ ಹೊರತು ಇನ್ನೇನಲ್ಲ. ಅವನ ಇಚ್ಛೆ ಏನಿದೆಯೋ ಅದನ್ನು ವಿರೋಧಿಸಲು ನಮಗಾರಿಗೂ ಅಧಿಕಾರವೂ ಇಲ್ಲ, ಅವಕಾಶವೂ ಇಲ್ಲ. ಇದನ್ನೇ ದಾಸರು ಬಣ್ಣಿಸುತ್ತಾ, ಜಗದಲ್ಲಿ ಧರ್ಮವ ಉಳಿಸಲು ತಾಗೈದ ಖಗವಾಹನನು ಅಮಿತ ವಿನೋದ. ಜಗದಲ್ಲಿ ಧರ್ಮವ ಉಳಿಸಲು ತಾಗೈದ ಖಗವಾಹನನು ಅಮಿತ ವಿನೋದ. ಭಗವಂತನ ಇಚ್ಛೆಗೆ ಇದಿರಿಲ್ಲ ಸಿಗದೆಲ್ಲಿಯೂ ಇಂಥ ಮಾಯಾ ಪ್ರಪಂಚ.
ಲೀಲಾ ನಾಟಕ ಸೂತ್ರಧಾರಿ ಜಲವ ಹೂಡುವನ ಮುರವೈರಿ ಮುರವೈರಿ. ಅಂತಹ ಲೀಲಾ ನಾಟಕ ಸೂತ್ರಧಾರಿಯಾದ ಭಗವಂತನು ನಮ್ಮೆಲ್ಲರನ್ನು ಕಾಪಾಡಲಿ ಎಂಬುದಾಗಿ ಹಾರೈಸುತ್ತಾ ನಮ್ಮ ಜೀವನದಲ್ಲೂ ನಮ್ಮ ಜೀವನವನ್ನೂ ಸಹ ಸತ್ಪಥದಲ್ಲಿ ಮುನ್ನಡೆಸಲು ನಮಗೆ ಅದ್ಭುತವಾದ ಶಕ್ತಿಯನ್ನು ಕೊಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಈ ಬೋಧಪ್ರದವಾದ ಕಥೆಗೆ ಮಂಗಳವನ್ನು ಹಾಡೋಣವಂತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡ ಧ್ವಜ. ಓಂ ಓಂ ಓಂ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ಜಗಜ್ಜನನಿ ಮಹಾಮಾಯಾ ಕಿ ಜೈ.